ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಕಾಲೇಜೊಂದರಲ್ಲಿ ಆಹಾರ ಮೇಳ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಹಾರ ಮೇಳದಲ್ಲಿ ಪಾಲ್ಗೊಂಡು ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಗಮನ ಸೆಳೆದರು. ಹಾಗಿದ್ರೆ ಆಹಾರ ಮೇಳ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಆಹಾರ ಮೇಳದಲ್ಲಿ ಸಾಂಪ್ರದಾಯಿಕ ಹಾಗೂ ಆಧುನಿಕ ಖಾದ್ಯಗಳನ್ನು ತಯಾರಿಸಿದ ವಿದ್ಯಾರ್ಥಿಗಳು. Davanagere ನಗರದ ಧವನ್ ದವನ ಮತ್ತು ನೂತನ ಪದವಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಆಹಾರ ಮೇಳ ಧವನ್ ಕಾರ್ನಿವಲ್ 2025 ಆಹಾರ ಮೇಳದಲ್ಲಿ ಗಮನ ಸೆಳೆದ ವಿದ್ಯಾರ್ಥಿಗಳು. ಸ್ಟಾಲ್ಗಳಲ್ಲಿ ಜೋಡಿಸಿರುವ ಬಗೆ ಬಗೆಯ ಸಾಂಪ್ರದಾಯಿಕ ಹಾಗೂ ಆಧುನಿಕ ಖಾದ್ಯಗಳು, ತರಹೇವಾರು ಖಾದ್ಯಗಳನ್ನು ಮಾರಾಟ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ತಯಾರಿಸಿದ ಆಹಾರವನ್ನು ಸವಿಯುತ್ತಿರುವ ಜಡ್ಜ್ಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಬಾಪೂಜಿ ಸಮುದಾಯ ಭವನದಲ್ಲಿ. ಹೌದು, davanagere ನಗರದ Dhawan Institute of Advance Management ಸ್ಟಡೀಸ್ನ ಧವನ್ ಮತ್ತು ನೂತನ ಪದವಿ ಕಾಲೇಜುಗಳಿಂದ ಪದವಿ ವಿದ್ಯಾರ್ಥಿಗಳಿಗೆ ಧವನ್ ಕಾರ್ನಿವಲ್ 2025 ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳಿಗಾಗಿ ರುಚಿಕರವಾದ ತಿಂಡಿ ತಿನಿಸುಗಳನ್ನು ತಯಾರಿಸಿ ಅವುಗಳನ್ನು ಮಾರಾಟ ಮಾಡಿ ಗಮನ ಸೆಳೆದರು. ಸಾಂಪ್ರದಾಯಿಕ ಅಡಿಗೆಗಳ ಜೊತೆಗೆ ಆಧುನಿಕ ಪದ್ಧತಿಯ ಅಡಿಗೆಗಳನ್ನು ವಿದ್ಯಾರ್ಥಿಗಳು ತಯಾರಿಸಿದ್ದು ವಿಶೇಷವಾಗಿತ್ತು. ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿನ ಕೌಶಲ್ಯ ಹೊರಹೊಮ್ಮಲು ಅನುಕೂಲವಾಗುವುದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ವ್ಯವಹಾರ ಜ್ಞಾನ ಹೆಚ್ಚಿಸಲು ಅನುಕೂಲವಾಗಿದೆ.
ಧವನ್ ಕಾರ್ನಿವಲ್ ನಮ್ಮ ಎಲ್ಲ ಧವನ್ ಮತ್ತು ನೂತನ ಸ್ಟೂಡೆಂಟ್ಸ್ಗೆ ಒಂದು ಸ್ಟಡಿ ಜೊತೆಗೆ ಒಂದು ಬಿಸ್ನೆಸ್ ಮಾಡೆಲ್, ಒಂದು ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಏನೋ ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ಕಾಲೇಜಲ್ಲಿರ್ತಕ್ಕಂಥ ಎಲ್ಲ 14 ಬ್ಯಾಚಸ್ಗೂ ಒಂದೊಂದು ಸ್ಟಾಲ್ನ ಅಲಾಟ್ ಮಾಡಿದ್ದೀವಿ.
Also that another 10 minutes entrance
ಈ ಸ್ಟಾಲಿಗೆ ತಗಲ್ತಕ್ಕಂಥ ಎಲ್ಲ ಒಂದು ಸ್ಟಾಲ್ ಒಂದು rent fix ಮಾಡಿದ್ದೀವಿ ನಾವು. ಆ ರೆಂಟ್ ಪೇ ಮಾಡಿ ನಮ್ಮ ಹತ್ರ stalls ತೊಗೊತಾರೆ.
another 10 minutes entrance open ಆಗ್ತಿದೆ, ಎಲ್ಲರೂ ಒಳಗಡೆ ಬರ್ತಿದ್ದಾರೆ.
ಎಲ್ಲ ಮಕ್ಕಳು ಒಂದು 200 200 ಟಿಕೆಟ್ ಸೆಲ್ ಮಾಡ್ಬೇಕಂತ ಕೊಟ್ಟಿದ್ವಿ. ಆ 200 ಟಿಕೆಟ್ಸು ಅವ್ರು ಸೆಲ್ ಮಾಡಿರ್ತಾರೆ.
Manoj, Manoj, Chetan, stage ಮೇಲ್ಗಡೆ ಚೇರ್ಸ್ ಎಲ್ಲ ತೆಗಿ.
ಅದಕ್ಕೆಲ್ಲ ಪ್ರೈಸಿಂಗ್ ಎಲ್ಲ ನಾವೊಂದು ಕ್ರೈಟೀರಿಯಾದಲ್ಲಿ ಫಿಕ್ಸ್ ಮಾಡಿ ಇಷ್ಟು ಪ್ರೈಸ್, ಒಂದು ಟಿಕೆಟಿಗೆ ಇಷ್ಟು ಪ್ರೈಸ್ ಅಂತ ಫಿಕ್ಸ್ ಮಾಡಿರ್ತೀವಿ. ಇದೇ ರೀತಿ standards ಇರಬೇಕು, Hygienic ಇರಬೇಕು, ಕ್ಲೀನ್ನೆಸ್ ಇರಬೇಕು, ಎಲ್ಲ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಹಾಕ್ಕೊಟ್ಟಿರ್ತೀವಿ.
All the chairs.
ಅದೆಲ್ಲ ಆದಮೇಲೆ ಇವತ್ತೆಲ್ಲ ನೋಡಿದ್ರೆ ಎಲ್ಲ Davanagere ಇರ್ತಕ್ಕಂಥ ಪ್ರತಿಷ್ಠಿತ ಏನೋ ಹೋಟೆಲ್ ಇಂಡಸ್ಟ್ರಿನವರು ಎಲ್ಲ ಜಡ್ಜ್ ಮಾಡ್ತಾ ಇದ್ದಾರೆ. ಎಲ್ಲ ಜಡ್ಜ್ ಮಾಡಿ ಬೆಸ್ಟ್ ಫುಡ್ ಸ್ಟಾಲ್ ಅಂತ ಹೇಳಿ ಏನೋ ಒಂದು ಇವರಿಗೆ ಯಾವ್ದು 14 ಮಳಿಗೆಗಳಲ್ಲೂ ಒಂದು ಒಳ್ಳೆ ಒಂದು ಫುಡ್ ಸ್ಟಾಲ್ ಅಂತ ಅಸೆಸ್ ಮಾಡ್ತಾರೆ. ಮಕ್ಕಳದು ಮ್ಯಾಕ್ಸಿಮಮ್ ಪಾರ್ಟಿಸಿಪೇಷನ್ ಎಕ್ಸ್ಪೆಕ್ಟ್ ಮಾಡೋ ಒಂದು ಉದ್ದೇಶದಿಂದ ಈ ರೀತಿ ಒಂದು ಆ್ಯಕ್ಟಿವಿಟೀಸ್ನ ನಾವು ಹಮ್ಮಿಕೊಂಡಿದ್ದೀವಿ. ಸಣ್ಣ ಮಾಡೆಲ್ ಹೆಂಗೆ ಎಲ್ಲರೂ ಇರ್ತಕ್ಕಂಥ ಒಂದು ಬ್ಯಾಚಲ್ಲಿ 50 ಜನ ಇದ್ದಾರೆ, 50 ಜನನೂ ಸೇರಿ ಕಲೆಕ್ಟಿವ್ ಬಂಡವಾಳ ಹಾಕ್ತಾರೆ.
ಏನು ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂಥೇಳಿ ನೋಡ್ತಾರೆ. ಆಮೇಲೆ ಎಲ್ಲ ಆದಾಯ, ಎಲ್ಲ ಟಿಕೆಟ್ ಸೆಲ್ ಮಾಡಿದ ಆದಾಯ ಬಂದಿದ್ದನ್ನೆಲ್ಲ ಕಲೆಕ್ಟಿವ್ ತೊಗೊಂಡು ಎಷ್ಟು ಅಮೌಂಟ್ ಉಳಿಯುತ್ತೆ ಎಲ್ಲರೂ ಹಂಚ್ಕೊಳ್ತಾರೆ. ಸೊ ಬಂಡವಾಳ ಹಾಕೋದು, ಬಿಸ್ನೆಸ್ ಮಾಡೋದು, ಅದರಿಂದ ಆದಾಯ ತೊಗೊಳೋದು, ಈ ರೀತಿ ಒಂದು ಸಣ್ಣ ಮಾಡೆಲ್ ಸರ್.
ಸ್ಟಕ್ ಮಾಡಿ. ಹಾಂ, ಆ್ಯಂಡ್ ಇದು ಸೀಡ್ಸ್ನ ಬೇರೆ ಬೇರೆ ಮಾಡೋದು ಸ್ಟ್ರಾ ಇಂದ. ಆ್ಯಂಡ್ ಇದು ಎಕ್ಕರಾಜ ರಾಣಿ ಪ್ಲೇಸ್ ಮಾಡಿರ್ತೀವಿ ಟೇಬಲ್ ಮೇಲೆ. ಅದು ಬೇರೆ ಕಾರ್ಡ್ಸ್ನೆಲ್ಲ ಥ್ರೋ ಮಾಡಿ ಎಕ್ಕರಾಜ ರಾಣಿನ ಮಾತ್ರ ಹಾಗೆ ಟೇಬಲ್.
ಆಹಾರ ಮೇಳದಲ್ಲಿ 14 ಆಹಾರ ಮಳಿಗೆಗಳಿದ್ದು ಒಂದೊಂದು ಸ್ಟಾಲಿನಲ್ಲೂ ಒಂದೊಂದು ಬಗೆಯ ಅಡಿಗೆಗಳನ್ನು ವಿದ್ಯಾರ್ಥಿಗಳು ತಯಾರಿಸಿದ್ದರು. ಅಷ್ಟೇ ಅಲ್ಲದೆ ಅವುಗಳ ಜೊತೆಗೆ 14 ಗೇಮ್ ಸ್ಟಾಲ್ಗಳನ್ನು ವಿದ್ಯಾರ್ಥಿಗಳು ಹಾಕಿದ್ದು ವಿಶೇಷವಾಗಿತ್ತು. ಈ ಸ್ಟಾಲ್ಗಳಲ್ಲಿ ಹಳ್ಳಿ ಸೊಗಡಿನ ಆಹಾರಗಳಾದ ರಾಗಿ ರೊಟ್ಟಿ, ಚಟ್ನಿ ಪುಡಿ, ಬುತ್ತಿಯನ್ನ, ಎಣ್ಣೆಗಾಯಿ ಪಲ್ಯ, ಸಬ್ಬಕ್ಕಿ ಪಾಯಸ ಎಲ್ಲರನ್ನ ಆಕರ್ಷಿಸಿತು. ಇದರ ಜೊತೆ ಉತ್ತರ ಭಾರತ, ದಕ್ಷಿಣ ಭಾರತದ ಆಹಾರಗಳಾದ ರೋಟಿ, ಕುಲ್ಜಾ, ಗೀ ರೈಸ್, ವೆಜ್ ಬಿರಿಯಾನಿ, ವಿವಿಧ ಸಿಹಿ ಖಾದ್ಯಗಳ ವಿದ್ಯಾರ್ಥಿಗಳು ತಯಾರಿಸಿದ್ದು ವಿಶೇಷವಾಗಿತ್ತು. ವಿದ್ಯಾರ್ಥಿಗಳು ತಾವೇ ತಯಾರಿಸಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುವ ಮೂಲಕ ವ್ಯವಹಾರಿಕ ಜ್ಞಾನ ಬೆಳೆಸಿಕೊಂಡಿದ್ದು ವಿದ್ಯಾರ್ಥಿಗಳಲ್ಲಿ ಸಂತೋಷವನ್ನು ಇಮ್ಮಡಿಗೊಳಿಸುವಂತೆ ಮಾಡಿತ್ತು.
ಬಿಸ್ನೆಸ್ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ರಿಸ್ಕ್ ತಗೋಬೇಕಣ್ಣ. ನಾವೀಗ ಆಲ್ರೆಡಿ ರಿಸ್ಕ್ ತಗೊಂಡಿವಿ. ಪ್ರಾಫಿಟ್ ಲಾಸ್ ಆಕತ್ತ ಅದು ಸೆಕೆಂಡರಿ ಅಣ್ಣ. ಈಗ ನಾವು ರಿಸ್ಕ್ ತಗೊಂಡಿವಿ, ಪ್ರಾಫಿಟ್ ಆಗಿಲ್ಲ ಅಂತ ನಮ್ಮ ಹೋಪ್ ಐತಣ್ಣ. ಅದು ಏನಾಕತ್ತಂತ ನೋಡ್ಬೇಕಣ್ಣ.
Yes sir, thank you.
ಇವಾಗ ನಾವು ಈ ಸತಿ ಫುಡ್ ಕಾರ್ನಿವಲ್ ಅಂತ ಮಾಡ್ತಾ ಇದ್ದೀವಿ. ಈ ಫುಡ್ ಕಾರ್ನಿವಲ್ ಮಾಡೋ ಮೇನ್ ರೀಸನ್ ಬಂದ್ಬಿಟ್ಟು ಮಾರ್ಕೆಟಿಂಗ್. ನಾವೇನು ಮಾರ್ಕೆಟಿಂಗ್ನ ಕ್ಲಾಸಲ್ಲಿ ಥಿಯರಿಟಿಕಲ್ ಕಲಿತೀವಿ, ಅದನ್ನು ನಾವು ಈಗ ಎಕ್ಸ್ಪ್ರೆಸ್ ಮಾಡೋಕೆ ಒಂದು ಆಪರ್ಚುನಿಟಿ ಸಿಗ್ತಾ ಹೋಗುತ್ತೆ ನಮಗೆ. ಸೊ that ನಾವು ಇದನ್ನು ಹೇಗೆ ಒಂದೊಂದು ಟಿಕೆಟ್ನು ಮಾರೋಕ್ಕೆ ಯಾವ ಥರ ನಾವು ಹೇಳ್ತಾ ಹೋಗ್ಬೋದು, ಯಾವ್ಯಾವ ಪ್ರೈಸ್ ಕೊಟ್ಟರೆ ಏನೇನಾಗುತ್ತೆ, ಲಾಜಿಕಲ್ ಥಿಂಕಿಂಗ್ ಹೆಂಗೆ ಮಾಡ್ಬೋದು, ಸೈಕಾಲಜಿ ಆಫ್ the human ಅರ್ಥ ಮಾಡ್ಕೊಳಕ್ಕೆ ನಮಗೆ ಇದು ಭಾಳ ಹೆಲ್ಪ್ ಆಗುತ್ತೆ. Healthy version of diet food ಇಟ್ಟಿದ್ದೀವಿ. ಈಗ ಸಮ್ಮರ್ ಆಗಿರೋದ್ರಿಂದ ನಾವು ಫ್ರೂಟ್ಸ್ ಇಟ್ಟಿದ್ದೀವಿ. ಆ್ಯಂಡ್ ಸಮ್ಮರ್ ಸೀಸನಲ್ಲಿ ಬೇಸಿಕ್ಕಾಗಿ ಸಿಗೋದಂದರೆ ಮಾವಿನ ಹಣ್ಣು, ಮಾವಿನ ಹಣ್ಣು, ಮಾವಿನಕಾಯಿ ಸಿಗುತ್ತೆ. ಸೊ ಮಾವಿನಕಾಯಿಂದ ಒಂದು ಜ್ಯೂಸ್ ಮಾಡಿದ್ದೀವಿ. ಆ್ಯಂಡ್ ಆಲ್ಸೋ ಈಗ ಪನೀರ್ ಚಿಲ್ಲಿ ಮಾಡಿದ್ದೀವಿ. ಸೊ that ಈಗ ಪನೀರ್ ಚಿಲ್ಲಿ ಅಂದರೆ ಜಿಮ್ಗೆ ಹೋಗ್ತಾರಲ್ವ, ಭಾಳಷ್ಟು ಜನ ಪ್ರೋಟೀನ್ ಇಂಟೇಕ್ ಕರೆಕ್ಟ್ ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ಹಂಗಾಗಿ ನಾವು ಒಂದು ಚಿಲ್ಲಿ, ಪನೀರ್ ಚಿಲ್ಲಿ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ, ಟೇಸ್ಟಿ ವರ್ಷನ್ ಆಫ್ ಪನೀರ್.
ನಾವು ಪ್ರತಿ ಸತಿ ಥಿಯರಿ ಕ್ಲಾಸಸ್ ಎಲ್ಲ ಕೇಳ್ತಾ ಇದ್ವಿ ಕಾಲೇಜಲ್ಲಿ ಕುತ್ಕೊಂಡು. ಇವಾಗ ನಮಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಫುಡ್ ಕಾರ್ನಿವಲ್ ಅಂತ ಕಾಲೇಜಿಂದ ಅರೇಂಜ್ ಮಾಡಿದ್ದಾರೆ. ಇದು ಎಷ್ಟೋ ಜನಕ್ಕೆ ಹೊರ್ಗಡೆ ಹೋದರೆ ಬಿಸ್ನೆಸ್ ಮಾಡೋದಕ್ಕೆ, ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ಇದು ಯೂಸ್ ಆಗುತ್ತೆ. ಇದರಿಂದ ಎಕ್ಸ್ಪೆನ್ಸಸ್ ಹೆಂಗೆ ಕಡಿಮೆ ಮಾಡಿ, ಡೆಕೋರೇಷನ್ಸ್ ಎಲ್ಲ ಎಷ್ಟು ಕಮ್ಮಿ ಮಾಡಿಕೊಂಡು ಚೆನ್ನಾಗಿ ಕಾಣಂಗೆ, ಪ್ರಾಫಿಟ್ಸ್ ಹೆಂಗೆ ಜಾಸ್ತಿ ಮಾಡಬೇಕು ಅಂತ ಇದರಲ್ಲಿ ಹೇಳ್ಕೊಡ್ತಾರೆ. ನಾವು ಹಂಗೆ ಬರೋ ಕಸ್ಟಮರ್ಸಿಗೂ ಹಂಗೆ ಕೇರ್ ಮಾಡಿ, ನಾವು ಅವ್ರು ಕೊಟ್ಟಿರೋ ಪ್ರೈಸಿಗೆ ಅಲ್ಟಿಮೇಟ್ ಆಗಿ ಫುಡ್ ಎಲ್ಲ ಅವರಿಗೆ ಸ್ಯಾಟಿಸ್ಫೈ ಆಗಂಗೆ ಅವರಿಗೆ ಕೊಡ್ತಾ ಇದ್ದೀವಿ. ಇದು ನಮಗೆ ಒಂದು ಹೊಸ ಆಪರ್ಚುನಿಟಿ ಕ್ರಿಯೇಟ್ ಮಾಡಿದ್ದಾರೆ, ಒಂದು ಒಳ್ಳೆ ಬ್ರಾಡಾಗಿ ಥಿಂಕ್ ಮಾಡಲಿಕ್ಕೆ.
ನಾವು ಇವತ್ತು ದವನ್ ಕಾರ್ನಿವಲ್ ನಮ್ಮ ಕಾಲೇಜ್ ಕಡೆಯಿಂದ 2025 ದವನ್ ಕಾರ್ನಿವಲ್ ಫೆಸ್ಟ್ನ ಅಳವಡಿಸಿದ್ದಾರೆ.
ನಾವು ಇದು ಧವನ್ ಕಾರ್ನಿವಲ್ ಅಂತ ಬಂದರೆ ಕೇವಲ ಶಿಕ್ಷಕರ ಪಾತ್ರ ಇರೋದಲ್ಲದೆ ಸ್ಟೂಡೆಂಟ್ಸ್ ಪಾತ್ರ ಜಾಸ್ತಿ ಇರುತ್ತೆ ಸರ್. ಹಾಗಾಗಿ ನಾವು ನಿನ್ನೆಯಿಂದ ಮೊನ್ನೆ ಈಗ ತಿಂಗಳಿಂದನೂ ನಾವು ಡೆಕೋರೇಷನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ ಸರ್. ಮೇನ್ ಥಿಂಗ್ ಆಗಿ ಬಾಪೂಜಿ ಸಮುದಾಯ ಭವನಲ್ಲಿ ನಿನ್ನೆಯಿಂದ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ ಸರ್. ನಾವು ರೈತರ ಸವಿರುಚಿ ಥೀಮ್ ಮಾಡ್ಕೊಂಡಿದ್ವಿ ಸರ್. ನಾವು ಇಲ್ಲೆಲ್ಲ ಏನು ಇಟ್ಟಿರೋದು ಅಂದರೆ ಇದೆಲ್ಲ ನಾವು ಪ್ಯೂರ್ ಬೇಸ್ಡ್ ಮಾಡಿರೋದು ಸರ್. ಹೊರಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಏನೂ ಹಾಕಿಲ್ಲ ಸರ್. ನಮ್ಮ ಕೈಯಾರೆ ಎಷ್ಟಾಗುತ್ತೋ ಅದನ್ನು ನಾವು ಮಾಡಿದ್ದೀವಿ ಸರ್. ನಾವು ರಾಗಿ ರೊಟ್ಟಿ ಹಾಗೂ ಮೊಸರು ಬುತ್ತಿ ಹಾಗೂ ಎಣ್ಗಾಯಿ ಪಲ್ಯ, ಬಿಳಿ ಹೋಳ್ಗೆ ಮತ್ತು ಮೊಸರು ಇಟ್ಟಿದ್ದೀವಿ ಸರ್. ಯಾಕೆ ಅಂತಂದರೆ ಹಾಗೆ ಮಜ್ಜಿಗೆ ಇಟ್ಟಿದ್ದೀವಿ ಸರ್. ನಾವು ಈಗಿನ ಕಾಲದಲ್ಲಿ ಬಿಸಿಲು ಜಾಸ್ತಿ ಸರ್, ಬೇಸಿಗೆ ಒಂದು, ಹಂಗಾಗಿ ಮೊಸರಿಂದನೂ ತಂಪು ಕೊಡುತ್ತೆ, ಮಜ್ಜಿಗೆಯಿಂದನೂ ತಂಪು ಕೊಡುತ್ತೆ ಅಂತ ಅದೊಂದು ಇಟ್ಟಿದ್ದೀವಿ ಸರ್. ಮತ್ತೆ ಬಂದ್ಬಿಟ್ಟು ಏನು ಅಂತಂದರೆ ನಮ್ಮ ಥೀಮ್ದು ರೈತರ ಸವಿರುಚಿ. ಅವರ ಎಲ್ಲರೂ ಸರ್ ಇವಾಗ ನಾರ್ತ್ ಸೈಡೇ ಜಾಸ್ತಿ ಮಾಡ್ತಾರೆ ಸರ್. ರೈತರ ಬಗ್ಗೆ ಯಾರೂ ಅಷ್ಟು ಕಾನ್ಸಂಟ್ರೇಟ್ ಮಾಡಲ್ಲ. ಹಾಗಾಗಿ ಅವರ ಪರಿಶ್ರಮವನ್ನು, ಅವರ ನಿಷ್ಕಲ್ಮಶ ಪರಿಶ್ರಮವನ್ನು, ಅವರ ಕೃತಜ್ಞತೆಯನ್ನು ಯಾರೂ ಸಲ್ಲಿಸಲ್ಲ ಸರ್. ಇವಾಗೇನು ಎಲ್ಲರೂ ಈಗಿನ ಜನ್ರೇಷನ್ ಹೆಂಗಿದೆ ಅಂತಂದರೆ ಪಿಜ್ಜಾ, ಬರ್ಗರ್ ಆ ಥರ ತಿನ್ನೋದೇ ಇದೆ ಸರ್. ಫಾಸ್ಟ್ ಫುಡ್ಡಲ್ಲಿ ಇದೆ, ತುಂಬ ಇದೆ ಸರ್. ಜಂಕ್ ಫುಡ್ಸ್ ತುಂಬ ಏನೋ ಪ್ರಿಡಿಕ್ಟ್ ಮಾಡ್ತಾರೆ ಈಗಿನ ಸ್ಟೂಡೆಂಟ್ಸು. ಹಾಗಾಗಿ ನಾವು ಬಂದುಬಿಟ್ಟು ಇದನ್ನು ಚೂಸ್ ಮಾಡ್ಕೊಂಡಿದ್ದೀವಿ ಸರ್, ರೈತರ ಸವಿರುಚಿ ಥೀಮ್ ಅಂತ ಹೇಳ್ಬಿಟ್ಟು.
ನಾವು ದಿನ ಕ್ಲಾಸಲ್ಲಿ ಹೆಂಗೆ ಥಿಯರಿ ಕೇಳ್ತೀವಲ್ಲ, ನಮ್ಮ ಕಾಲೇಜಿಂದ ಹಾಗೆ ಪ್ರಾಕ್ಟಿಕಲ್ ಆಗಿ ಕಲೀಲಿ ಅಂತ ಫುಡ್ ಫೆಸ್ಟ್ ಅಂತ ಮಾಡ್ತಿದ್ದಾರೆ. ಹೇಗೆ ಹೊರಗಡೆ ಜಗತ್ತು ಹೇಗಿರುತ್ತೆ, ಎಲ್ಲ ಜನ ಹೇಗೆ ಬಾರ್ಗೇನ್ ಮಾಡ್ತಾರೆ, ನಾವು ಇವಾಗ ಫುಡ್ ಮಾಡಿ ಎಲ್ಲ ಮಾರ್ತಾ ಇದೀವಲ್ಲ, ಹೇಗೆ ನಾವು ಮಾರಬೇಕು, ಮಾರ್ಕೆಟಿಂಗ್ ಹೇಗೆ ಮಾಡಬೇಕು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ ಕಾಲೇಜಿಂದ. ಬಂಡವಾಳ ಅಂತ ಇಲ್ಲ, ನಮ್ಮ ಟಿಕೆಟ್ ಮಾರಿ ಇದು ಮಾಡಿರೋದು. ಟಿಕೆಟ್ ಮಾರಿರೋ ದುಡ್ಡಿಂದ ಕ್ಯಾಟ್ರಿಂಗ್ ಎಲ್ಲ ಮಾಡಿಸಿರೋದು. ಆ ಟಿಕೆಟ್ ಮಾರಿರೋದ್ರಿಂದ 40,000 ಬಂದಿದೆ.
ಧವನ್ ಕಾರ್ನಿವಲ್ ನಡೀತಿದೆ, ಫುಡ್ ಫೆಸ್ಟ್. ನಮಗಿದು ತುಂಬ ಖುಷಿ ಇದೆ. ಕ್ಲಾಸಲ್ಲಿ ಎಲ್ಲರೂ ಸೇರಿಕೊಂಡು ಕೋಆರ್ಡಿನೇಷನಿಂದ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಕ್ಲಾಸಲ್ಲಿ ಬರೀ ಥಿಯರಿಗಿಂತ ಅಕಾಡೆಮಿಕ್ಸ್ ಹೊರಗಡೆ ಬಂದು ಈಗ ಈ ಥರ ಪ್ರಾಕ್ಟಿಕಲಾಗಿ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ಜನಗಳ ಜೊತೆ ಇಂಟರಾಕ್ಷನ್ ಮಾಡೋದಾಗಿರ್ಬೋದು, ಎಲ್ಲದೂ ಒಂಥರ ಪ್ರಾಕ್ಟಿಕಲ್ ಕ್ಲಾಸಸ್ ಥರ ನಡೀತಿದೆ. ಈ ಥರ ಪ್ರತಿ ವರ್ಷವೂ ಮಾಡ್ತಾರೆ. ಅಕಾಡೆಮಿಕ್ಸಿಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತಾರೋ ಇದಕ್ಕೆಲ್ಲ ಕಾನ್ಸಂಟ್ರೇಟ್ ಮಾಡಿದರೆ ನಮಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಮುಂದೆ ಕಮ್ಯುನಿಕೇಷನ್ಗೆ, ಜನಗಳ ಜೊತೆ ಇಂಟರ್ಯಾಕ್ಟ್ ಮಾಡೋದಕ್ಕೆ.
ಒಟ್ಟಿನಲ್ಲಿ ಆಹಾರ ಮೇಳದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು ಓದಿಗೂ ಸೈ, ಅಡಿಗೆ ಮಾಡುವುದಕ್ಕೂ ಸೈ ಎಂಬುದನ್ನು ಸಾಬೀತು ಮಾಡಿದ್ರು. ಏನೇ ಆದರೂ ಧವನ್ ಕಾರ್ನಿವಲ್ 2025 ಆಹಾರ ಮೇಳ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.